ನ್ಯೂಜಿಲೆಂಡ್ ಪ್ರವಾಸದಲ್ಲಿರುವ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಆಕ್ಲ್ಯಾಂಡ್ನಲ್ಲಿ ಇಂದು ಭಾರತೀಯ ಸಮುದಾಯವನ್ನು ಉದ್ದೇಶಿಸಿ ಮಾತನಾಡಿದರು. ಭಾರತೀಯರು ನ್ಯೂಜಿಲೆಂಡಿನ ಪ್ರಗತಿಗೆ ಮಹತ್ವದ ಕೊಡುಗೆ ನೀಡುತ್ತಿದ್ದಾರೆ. ನ್ಯೂಜಿಲೆಂಡ್ನ ಜನಸಂಖ್ಯೆಯಲ್ಲಿ ಭಾರತೀಯರು ಶೇಕಡ ಆರರಷ್ಟಿದ್ದು, ಶಿಕ್ಷಣ, ಆರೋಗ್ಯ ಸೇರಿದಂತೆ ಅರ್ಥವ್ಯವಸ್ಥೆಗೆ ಅಮೂಲ್ಯ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದು ಹೇಳಿದರು. ನ್ಯೂಜಿಲೆಂಡ್ ಮತ್ತು ಭಾರತ ಶಿಕ್ಷಣ ವಲಯದಲ್ಲಿ ಅತ್ಯುತ್ತಮ ಸಂಬಂಧ ಹೊಂದಿದ್ದು, ಅಪಾರ ಸಂಖ್ಯೆಯ ಭಾರತೀಯ ವಿದ್ಯಾರ್ಥಿಗಳು ನ್ಯೂಜಿಲೆಂಡ್ನಲ್ಲಿ ಶಿಕ್ಷಣ ಪಡೆಯುತ್ತಿದ್ದಾರೆ. ಹಾಗೆಯೇ ಯೋಗ, ಧ್ಯಾನ, ನೃತ್ಯಗಳ ಅಧ್ಯಯನಕ್ಕೆ ನ್ಯೂಜಿಲೆಂಡ್ನ ಜನ ಭಾರತಕ್ಕೆ ಆಗಮಿಸುವುದು ಸಂತಸದ ಸಂಗತಿ ಎಂದು ಹೇಳಿದರು. ನ್ಯೂಜಿಲೆಂಡ್ನಲ್ಲಿ ದೀಪಾವಳಿ, ಓಣಂ, ಹೋಲಿ, ಪೊಂಗಲ್ ಮುಂತಾದ ಭಾರತೀಯ ಹಬ್ಬಗಳನ್ನು ಉತ್ಸಾಹದಿಂದ ಆಚರಿಸುವುದು ಸಂಸ್ಕೃತಿಯ ಸುಂದರ ಸಂಗಮವಾಗಿದೆ. ಇದು ಭಾರತೀಯ ಸಮುದಾಯದ ಅತ್ಯಂತ ದೊಡ್ಡ ಶಕ್ತಿಯಾಗಿದೆ. ಉಭಯ ದೇಶಗಳ ದ್ವಿಪಕ್ಷೀಯ ಸಂಬಂಧ ವಿವಿಧ ವಲಯಗಳಲ್ಲಿ ಉತ್ತಮವಾಗಿ ವೃದ್ಧಿಯಾಗುತ್ತಿದೆ ಎಂದು ಹೇಳಿದರು.
आपकी उपलब्धियां हम सभी के लिए प्रेरणा का स्रोत है। यहाँ भी आपने अपना नाम रोशन कर रहे हैं, साथ ही साथ इसी देश का भी, भारत का नाम के साथ साथ इसी देश का भी आप नाम रोशन कर रहे हैं, ये सबसे बड़ी बात है। आइए हम भारत और न्यूजीलैंड के उज्जवल भविष्य के लिए मिलकर काम करें और भारत का और न्यूजीलैंड का नाम रोशन करें और पूरे देश, पूरे विश्व भारत की और न्यूजीलैंड की ओर देखते रहे कि हम कहाँ पहुंचे हैं।